ನೋಡಿ, ಇಷ್ಟೆಲ್ಲ ಮೋಲ್ಡ್ ವರ್ಕ್ ಆಗಿರ್ಬೋದು, ಬಟ್ ಈ ಐದು ನೋಡಿದಾಗ ಏನು ಅನಿಸ್ಬೋದು ನಿಮಗೆ? ಮತ್ತು ಲೈನ್ಸ್ಗಳನ್ನೆಲ್ಲ ಕೈಯಿಂದ ಮಾಡ್ತೀವಿ. ಈ ಡಿಸೈನ್ಸ್ ಎಲ್ಲ ಕೈಯಿಂದನೇ ಮಾಡೋವಂಥದ್ದು. ಸೊ ಹ್ಯಾಂಡ್ಮೇಡ್ಗೂ ಮೋಲ್ಡ್ ವರ್ಕಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ನಾನು ನೆಲ್ಲಿಕಾಯಿ ಬೀಡ ಅಂತ ಹೇಳ್ತೀವಿ, ಅಂದರೆ ಇದು ನೋಡೋಕ್ಕೆ ನೆಲ್ಲಿಕಾಯಿ ಥರನೇ ಇರುತ್ತೆ. ಬೆಳಗ್ಗಿನ ಹೆಲ್ತಿ ಫುಡ್ಡು ಮುದ್ದೆ ತಿಂತಾಯಿದ್ದೀನಿ ಇವಾಗ. ತಿಂದ್ಬಿಟ್ಟು ಫೈಯರ್ ಹಾಕಕ್ಕೆ ಹೋಗಬೇಕು, ಮತ್ತು ಇಂಜೆಕ್ಷನ್ ಹಾಕ್ಸ್ಕೊಳ್ಳೋದು ಮರ್ತೋಗ್ಬಿಟ್ಟಿದ್ದೀನಿ, ಆಡೋದು ಮರವು. ಸೊ ಇವಾಗ ಇಂಜೆಕ್ಷನ್ಗೆ ಹೋಗಬೇಕು. ಇಂಜೆಕ್ಷನ್ ಹಾಕ್ಸ್ಕೋಬೇಕು ಅಂತ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿದ್ದೆ. ಅವ್ರೇನು ಇಂಜೆಕ್ಷನ್ ಬೇಡ ಅಂತ ಹೇಳಿದ್ರು, ಬಂದೆ ವಾಪಸ್. ಬಜ್ಜಿ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಬಜ್ಜಿ ಜೊತೆಗೆ ಕಾಫಿ. ಆ್ಯಕ್ಚುಲಿ ಇದಕ್ಕೊಂದು ಲೈನ್ ಬರುತ್ತೆ, ಅಂದರೆ ಟೀ ಶ್ರಮಜೀವಿಗಳ ಒಂದು ಪೇಯ ಅಂತ ಹೇಳ್ತಾರೆ, ಕಾಫಿ ಬಂದು ಬುದ್ಧಿವಂತರ ಪೇಯ ಅಂತಲೂ ಕೂಡ ಹೇಳ್ತಾರೆ.
ಕಾಫಿ ಇವತ್ತು ಎಷ್ಟು ಫೇಮಸ್ ಆಗಿದೆ ಅಂದರೆ ಹತ್ತು ರೂಪಾಯಿಂದ ಸಾವಿರಾರು ರೂಪಾಯಿವರೆಗೂ ಅದು ಫೇಮಸ್ ಆಗಿದೆ. ಅಷ್ಟು ದುಡ್ಡು ಕೊಟ್ಟು ಜನಗಳು ಅದಕ್ಕೆ ಅಷ್ಟೊಂದು ಆಸೆ ಪಟ್ಟು ಕುಡಿಯೋರು ಕೂಡ ಹೆಚ್ಚಾಗಿದ್ದಾರೆ ಬೆಂಗಳೂರಲ್ಲಿ. ಅದರಲ್ಲೂ ಕಾಫಿಗೋಸ್ಕರನೇ ಕೆಲವು ಹೋಟೆಲ್ಗಳು, ಕೆಲವು ಕಾಫಿ ಬಾರ್ಗಳು ಕೂಡ ಇದ್ದಾವೆ. ಸೊ ಕೆಫೆ ಈ ಥರ ಎಷ್ಟೋ ನಾನಾ ಥರದ ರೀತೀಲಿ ನಾವು ನೋಡ್ತಾ ಇರ್ತೀವಿ. ಸೊ ಕಾಫಿಗೆ ತುಂಬಾ ಪ್ರಾಮುಖ್ಯತೆ ಕೊಟ್ಟು ಕುಡಿಯೋರು ಕೂಡ ಇದ್ದಾರೆ ಇವತ್ತೂ. ಆದರೆ ಟೀಗೆ ಈ ಭಾಗ್ಯ ಇಲ್ಲ. ಎಲ್ಲ ಕಡೆಯಲ್ಲೂ ಸಹಜವಾಗಿ ಸಿಗುವಂಥ ಹತ್ತು ರೂಪಾಯಿ ಟೀ. ಎಷ್ಟೇ ದೊಡ್ಡ ಹೋಟ್ಲಿಗೆ ಹೋದ್ರೂ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮ್ಯಾಕ್ಸಿಮಮ್ ಅಂದರೆ ಒಂದು ಐವತ್ತು ರೂಪಾಯಿ ಗಂಟ ಇರ್ಬೋದು ಟೀ ಬೆಲೆ. ಕಾಫಿಗಳಲ್ಲಿ ಮೂವತ್ತು ವಿಧದ ಕಾಫಿಗಳಿದಾವಂತೆ. ಸೊ ಇದನ್ನೆಲ್ಲ ಕೇಳಿದಾಗ ನನಗೂ ಆಶ್ಚರ್ಯ ಆಯಿತು. ಸೊ ಜನಗಳು ಯಾಕೆ ಇಷ್ಟು ಅಡಿಕ್ಟ್ ಆಗಿದ್ದಾರೆ ಅಂತ ನನಗೆ ಇವಾಗ ಗೊತ್ತಾಗ್ತಿದೆ.
ಆ್ಯಕ್ಚುಲಿ ಈ ಬೀಡು ನೋಡ್ತಾ ಇರ್ಬೋದು, ಇದನ್ನು ನೆಲ್ಲಿಕಾಯಿ ಬೀಡ ಅಂತ ಹೇಳ್ತೀವಿ. ಅಂದರೆ ಇದು ನೋಡೋಕ್ಕೆ ನೆಲ್ಲಿಕಾಯಿ ಥರನೇ ಇರುತ್ತೆ. ಇದನ್ನು ಒಬ್ಬರ ಹತ್ರ ಆರ್ಡ್ರ್ ಮಾಡಿದ್ದೆ, ಸೊ ಮಾಡಿ ಕಳಿಸಿದ್ದಾರೆ. ಇದು ಡೋಲ್ಕಿ ಬೀಡ್ ಅಂತ ಹೇಳ್ತೀವಿ, ಇದು ಕೂಡ ಮಾಡಿ ಕಳಿಸಿದ್ದಾರೆ. ಒಂದು ಆರ್ಡ್ರ್ ಇತ್ತಲ್ಲ, ಅವರಿಗೆ ಕೊಡಬೇಕಾಗಿತ್ತು. ಆ್ಯಕ್ಚುಲಿ ಇದನ್ನು ಮಾಡೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ಪಾಪ ಅವರು ಮನೆ ಕೆಲಸದ ಜೊತೆಗೆ ಮಗು ನೋಡ್ಕೊಂಡು ಸ್ವಲ್ಪ ಮಾಡಿ ಕಳಿಸಿದ್ದಾರೆ ನನಗೋಸ್ಕರ ಅಂತ. ಬಟ್ ಈ ಬೀಡ್ ಮಾಡೋದಕ್ಕೆಲ್ಲ ತುಂಬ ಟೈಮ್ ಬೇಕೇ ಬೇಕು. ಇವತ್ತು ಮಾಡಿರೋ ಡಿಸೈನ್ಸು ಸೊ ಎಷ್ಟು ನೀಟಾಗಿ ಬಂದಿದೆ ನೋಡಿ.
ಇನ್ನೊಂದು ಮಾಡಿದ್ದೀನಿ. ಆ್ಯಕ್ಚುಲಿ ಇದ್ರದ್ದು ಒಂದು ವೀಡಿಯೋ ಬರ್ತಿದೆ, ಇದನ್ನು ಹೆಂಗೆ ಮಾಡಿದೆ ಅಂತ ಹೇಳ್ಬಿಟ್ಟು. ಸೊ ಆ ವಿಡಿಯೋನ ನೋಡಿ ಕಂಪ್ಲೀಟಾಗಿ, ಸೊ ಗೊತ್ತಾಗುತ್ತೆ ನಾನು ಹೆಂಗೆ ಮಾಡಿದ್ದೀನಿ ಈ ಪೆಂಡೆಂಟು ಅಂತ. ಇನ್ನೊಂದು ಪೆಂಡೆಂಟ್ ಇದೆ ಹೊಸದಾಗಿ, ಇವನ್ನೆಲ್ಲ ಟ್ರೈ ಮಾಡ್ತಾಯಿದ್ದೆ ಆ್ಯಕ್ಚುಲಿ ನಾನು. ಬಟ್ ಒಂದೊಂದು ವೆರೈಟಿ ಒಂದೊಂದು ಥರ ಡಿಸೈನ್ಸ್ ಇರಬೇಕು, ಆವಾಗಲೇ ಚೆಂದ ಇರೋದು. ಸೊ ಅದಕ್ಕೋಸ್ಕರ ಹೊಸದಾಗಿ ಎಲ್ಲನೂ ಟ್ರೈ ಮಾಡ್ತಾಯಿದ್ದೀನಿ. ಇದು ಕೂಡ ಹೊಸದಾಗಿ ಕಂಡುಹಿಡಿದಿರೋದು. ಇನ್ಮೇಲೆ ಥ್ರೆಡ್ ಹಾಕೋ ಥರ ಬರುತ್ತೆ. ಇದೂ ಹೊಸದಾಗಿ ಕಂಡುಹಿಡಿದಿರೋದು. ಆ್ಯಕ್ಚುಲಿ ನೋಡಿ, ಇದೆಲ್ಲ ಮೋಲ್ಡ್ ವರ್ಕು, ಬರೀ ಬೀಡ್ಸ್ ಮಾತ್ರ ಹಾಕಿದ್ದೀವಿ ಕೈಯಿಂದ ಮಾಡಿ. ಇದೆಲ್ಲ ಮೋಲ್ಡಿಂದ ತೆಗೆದು ಅಲ್ಲಿಂದ ಇಲ್ಲಿಗೆ ಜಾಯಿನ್ ಮಾಡ್ತೀವಿ. ಮತ್ತು ಫಿನಿಶಿಂಗ್ ಕೊಡೋದಕ್ಕೆ ಆ ಕಡೆ ಈ ಕಡೆ ಮಣ್ಣೆಲ್ಲ ಕಟ್ ಮಾಡಿ ತೆಗಿತೀವಿ. ಸೊ ಇದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಹೇಳಿ ನೋಡೋಣ. ಆ್ಯಕ್ಚುಲಿ ಇದು ಇದೆಯಲ್ಲ, ಇದನ್ನು ಕಟ್ ಮಾಡ್ತೀವಿ, ತೆಗಿತೀವಿ, ಕೈಯಿಂದ ಫಿನಿಶಿಂಗ್ ಕೊಡ್ತೀವಿ, ಮತ್ತು ಲೈನ್ಸ್ಗಳನ್ನೆಲ್ಲ ಕೈಯಿಂದ ಮಾಡ್ತೀವಿ. ಈ ಡಿಸೈನ್ಸ್ ಎಲ್ಲ ಕೈಯಿಂದನೇ ಮಾಡೋವಂಥದ್ದು. ಸೊ ಹ್ಯಾಂಡ್ಮೇಡ್ಗೂ ಮೋಲ್ಡ್ ವರ್ಕಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಮತ್ತು ಟೈಮು, ಮೋಲ್ಡ್ ವರ್ಕಿಗೆ ಟೈಮು ಅರ್ಧ ಭಾಗ ತಗೊಂಡ್ರೆ ಇದು ಒಂದು ಭಾಗದ ಮೇಲೇ ಈ ಹ್ಯಾಂಡ್ಮೇಡ್ಗೆ ಟೈಮ್ ತಗೊಳುತ್ತೆ. ಸೊ ಈ ಹ್ಯಾಂಡ್ಮೇಡ್ ಇದೆಯಲ್ಲ, ಇದೊಂಥರ ನಿಜವಾಗ್ಲೂ ತುಂಬ ಡಿಫಿಕಲ್ಟು, ಟೈಮ್ ಜಾಸ್ತಿನೂ ತಗೊಳುತ್ತೆ. ಬಟ್ ತುಂಬ ಇಷ್ಟಪಡೋದು ಹ್ಯಾಂಡ್ಮೇಡ್ಗಳನ್ನ. ಅದರಲ್ಲಿ ಕೈಯಿಂದ ಲೈನ್ಸ್ ಹಾಕಿ ಎಲ್ಲ ಡಿಸೈನ್ ಮಾಡಿರ್ತೀವಲ್ಲ, ತುಂಬ ಇಷ್ಟಪಡ್ತಾರೆ. ಮೋಲ್ಡ್ ವರ್ಕುಗಳು ಇಷ್ಟಪಡ್ತಾರೆ. ಬಟ್ ಇದಕ್ಕೆ ಹಾಕೋ ಕಲ್ಲರು ಕಾಂಬಿನೇಷನ್ಸು ಎಲ್ಲ ಒಂದು ಚಿನ್ನದ ತಲೆ ಮೇಲೆ ಹೊಡೆದಂಗಿರುತ್ತೆ ಜ್ಯುವೆಲರಿ ಅಂತ ಹೇಳ್ತೀವಲ್ಲ, ಅದಕ್ಕೆ ಲುಕ್ ಬರೋ ಅಂಥದ್ದು ಈ ಮೋಲ್ಡ್ ವರ್ಕು. ಆದರೆ ನಮ್ಮ ಕೈಯಿಂದ ಇದನ್ನು ಹ್ಯಾಂಡ್ಮೇಡ್ ಮಾಡಿದ್ದೀವಿ ಅಂತಲೇ ಗೊತ್ತಾಗಬಾರ್ದು. ನೋಡಿದ್ರೆ ನೋಡಿ, ಇದನ್ನು ಸಡನ್ನಾಗಿ ನೋಡಿದರೆ ಓ ಇದು ಹ್ಯಾಂಡ್ಮೇಡ್ ಅಲ್ಲ, ನಾರ್ಮಲಾಗಿ ಇದು ಒಣಗಿಸಾದ್ಮೇಲೆ ನಾವು ಪೇಂಟಿಂಗ್ ಮಾಡಿದ್ರೆ ಇದು ನೋಡಿದ್ರೆ ಯಾವುದು ಆರ್ಟಿಫಿಷಿಯಲ್ ಜ್ಯುವೆಲರಿಗೆ ಏನು ಕಮ್ಮಿ ಇಲ್ಲ ಇದು. ಸೊ ಆ ಥರ ಇರುತ್ತೆ. ನಮ್ಮದೇ ಒಂದು ಒಂದು ಇದನ್ನು ಗುರ್ತಿಸ್ಕೋಬೇಕು ಅಂದರೆ ಯುನಿಕ್ ಡಿಸೈನ್ಗಳನ್ನ ಮಾಡಬೇಕು. ಸೊ ಆ ಥರ ಹ್ಯಾಂಡ್ಮೇಡ್ಗಳು ಅದರಲ್ಲೂ ತುಂಬ ಚೆನ್ನಾಗಿ ಬರೋವಂಥದ್ದು. ನೋಡಿ, ಇಷ್ಟೆಲ್ಲ ಮೋಲ್ಡ್ ವರ್ಕ್ ಆಗಿರ್ಬೋದು, ಬಟ್ ಈ ಐದು ನೋಡಿದಾಗ ಏನು ಅನಿಸ್ಬೋದು ನಿಮಗೆ? ಈ ಐದು ನೋಡಿದಾಗ ನಮ್ಮದೇ ಕೈಯಲ್ಲಿ ಮಾಡಿದ್ದೀವಿ, ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ ಅಂತ ತುಂಬ ಖುಷಿಯಾಗುತ್ತೆ. ಈ ರೌಂಡ್ ಮಾರ್ಕು ಈ ಮಾತ್ರ ಇದನ್ನು ಮಾತ್ರ ಕಟ್ಟರಲ್ಲಿ ತಗೊಂಡಿರ್ತೀವಿ. ಅದು ತಗೊಂಡಾದ್ಮೇಲೆ ಪೂರ್ತಿ ಒಳಗಡೆ ವರ್ಕು ನಮ್ಮದೇ ಕೈಯಿಂದ ಮಾಡ್ತೀವಿ. ಈ ಬೀಡ್ಸ್ಗಳು ಕೈಯಿಂದ ಮಾಡ್ತೀವಿ, ಜಾಯಿನ್ ಮಾಡ್ತೀವಿ, ಪ್ರತಿಯೊಂದು ಹ್ಯಾಂಡ್ಮೇಡ್ ಆಗಿರುತ್ತೆ ಇದು. ಸೊ ನೋಡಿದಾಗ ಲುಕ್ಕು ಒಂದು ಯುನಿಕ್ ಡಿಸೈನ್ ಕಾಣಿಸುತ್ತೆ ಇಲ್ಲಿ. ಸೊ ಅದಕ್ಕೆ ಹ್ಯಾಂಡ್ಮೇಡ್ಗಳಿಗೆ ರೇಟು ಜಾಸ್ತಿ ಇರುತ್ತೆ. ಪ್ರತಿಯೊಂದಕ್ಕೂ ಅದರದ್ದೇ ಆದ ಟೈಮ್ ತಗೊಂಡಿರುತ್ತೆ. ಎಲ್ಲ ಕೈಯಿಂದ ಮಾಡಬೇಕು, ಯಾಕಂದರೆ ಇದೇನು ಮಿಷಿನ್ ಅಲ್ಲ.
ಸೊ ಇವಾಗ ಮೋಲ್ಡ್ ವರ್ಕಿಗೇನೋ ಮೋಲ್ಡ್ ಯೂಸ್ ಬಿಟ್ಟು ಮಾ ಯೂಸ್ ಮಾಡಿಬಿಟ್ಟು ಮಾಡ್ತೀವಿ. ಮೋಲ್ಡ್ ವರ್ಕ್ಗಳಿಗೆಲ್ಲ ಮೋಲ್ಡ್ನೇ ಯೂಸ್ ಮಾಡಿ ಮಾಡ್ತೀವಿ. ಸೊ ಅದಕ್ಕೆ ಕಮ್ಮಿ ರೇಟ್ ಆದರೂ ಒಂದೊಂದು ಸಾರಿ ತಗೊಳ್ಳೇಬೇಕಾಗುತ್ತೆ. ಆದರೆ ಹ್ಯಾಂಡ್ಮೇಡ್ಗಳಿದೆಯಲ್ಲ, ಅದನ್ನು ಕಮ್ಮಿ ರೇಟಿಗೆ ಕೊಡೋಕ್ಕಾಗಲ್ಲ. ಸೊ ಒಂದಷ್ಟು ಜನ ಹ್ಯಾಂಡ್ಮೇಡ್ಗಳನ್ನ ತುಂಬ ಇಷ್ಟಪಡ್ತಾರೆ.